ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
ಮೊದಲಿಗೆ ಭಾಗ್ಯನಿಗೆ ಕುಸುಮ, ಒಳ್ಳೇದಾಯಿತು ಭಾಗ್ಯ, ಇನ್ನೇನು ಲೈಸೆನ್ಸ್ ಸಿಕ್ಬಿಡ್ತಲ್ವಾ, ನಮ್ಗೆ ಇನ್ಮೇಲೆ ಯಾವುದೂ ತೊಂದರೆ ಇರಲ್ಲ, ಇನ್ಮೇಲೆ ನಮ್ಮ ಗೆಲುವೇ ಗೆಲುವು ಅಂತ
ಅಂತ ಎಲ್ರಿಗೂ ಹೇಳುವಾಗ ಸುಂದ್ರಿ ಹೇಳ್ತಾಳೆ, ಅಯ್ಯೋ ಅತ್ತಿಗೆ ನಿಮ್ಗೆ ಗೊತ್ತಿಲ್ಲ, ಆ ಫುಡ್ ಇನ್ಸ್ಪೆಕ್ಟರ್ ಆಫೀಸಲ್ಲಿ ಕನಿಕಾನು ಬಂದಿದ್ಲು, ಬೇಕು ಅಂತ ಅವಳೇ ಅವ್ರಿಗೆಲ್ಲ ದುಡ್ಡು ಕೊಟ್ಟು ಈ ಕೆಲಸನ ಮಾಡಿಸಿದ್ದು. ಆದರೆ ಅಲ್ಲಿರೋ ಡೈರೆಕ್ಟರ್ನ
ಒಪ್ಸೋಕೆ ಅವಳಿಂದ ಆಗಲಿಲ್ಲ. ಅದಕ್ಕೆ ನಮ್ಮ ಭಾಗ್ಯನೇ ಒಳಗಡೆ ಹೋಗಿ ಎಲ್ಲ ನಿಜನೂ ಹೇಳಿಬಿಟ್ಲು. ಆ ಡೈರೆಕ್ಟ್ರು ತುಂಬ ಒಳ್ಳೆಯವರು, ಅದಕ್ಕೆ ನೋಡಿ ಅವರೇನು ಕನ್ನಿಕಾಗೆ ಹೆಲ್ಪ್ ಮಾಡಿದ್ರಲ್ಲ ಆ ಫುಡ್ ಇನ್ಸ್ಪೆಕ್ಟ್ರನು, ಅವ್ರನ್ನೆಲ್ಲರನ್ನೂ ಡಿಸ್ಮಿಸ್ ಮಾಡಿ ಕೆಲಸದಿಂದ ತೆಗೆದಾಕ್ಬಿಟ್ರು.
ಮತ್ತು ನಮ್ಮ ಭಾಗ್ಯ ಅಂದರೆ ಸುಮ್ಮನೆನಾ ಅಂತ ಸುಂದರಿ ಎಲ್ಲರ ಮುಂದೆ ಹೇಳಿ ನಗ್ತಾ ಇರ್ತಾಳೆ. ಆಗ ಕುಸುಮ, ಹೋಗು ಭಾಗ್ಯ, ಒಂದು 30 ಜನಕ್ಕೆ ಅಡುಗೆ ರೆಡಿ ಮಾಡು, ಹೊರಗಡೆ ಹೋಗಬೇಕು ಅಂತ ಹೇಳಿದಾಗ, ಏನತ್ತೆ ಊಟದ ಆರ್ಡರ್ ಏನಾದರೂ ಬಂದಿದೆಯಾ ಅಂತ ಕೇಳಿದಾಗ,
ಎಲ್ಲ ಆಮೇಲೆ ಹೇಳ್ತೀನಿ, ಫಸ್ಟು ಅಡುಗೆ ರೆಡಿ ಮಾಡು ಅಂತ ಹೇಳ್ತಾಳೆ ಕುಸುಮ. ಈ ಕಡೆಗೆ ಭಾಗ್ಯನಿಗೆ ಲೈಸೆನ್ಸ್ ಸಿಕ್ಕಿದ್ದನ್ನು ಕಂಡು ತುಂಬಾ ಹೊಟ್ಟೆ ಊರ್ಕೊಂಡು ಶ್ರೇಷ್ಠ ಒಳಗಡೆ ಬರ್ತಾಳೆ. ಆಗ ತಾಂಡವನ ಕಂಡು, ಶಿಟ್, ಹೀಗಾಗುತ್ತೆ ಅಂತ ಅಂದ್ಕೊಂಡಿದ್ದಿಲ್ಲ, ನಮ್ಮ ಪ್ಲ್ಯಾನೆಲ್ಲ ಹಾಳಾಗೋಗ್ಬಿಡ್ತು ಛೇ ಅನ್ನುವಾಗ ತಾಂಡವ್, ಯಾಕೆ ಶ್ರೇಷ್ಠ ಏನಾಯಿತು ಅಂತ ಕೇಳಿದಾಗ ತಾಂಡವ್, ನಿಂಗೆ ಗೊತ್ತಾ ಆ ಭಾಗ್ಯಂಗೆ ಲೈಸೆನ್ಸ್ ಸಿಕ್ತಂತೆ, ಅಂದರೆ ಇನ್ಮೇಲೆ ಅವಳು ಆರಾಮಾಗಿ ಬಿಸ್ನೆಸ್ ಮಾಡ್ಬೋದು,
ಆರಾಮಾಗಿ ದುಡ್ಡು ಮಾಡ್ಬೋದು, ನಾವು ಅಂದ್ಕೊಂಡಷ್ಟು ಸುಲಭ ಇಲ್ಲ ಭಾಗ್ಯ ಅಂತ ಹೇಳಿದಾಗ ತಾಂಡವ್, ಏ ನಿನಗೇನು ಗೊತ್ತು, ಅವಳು ದಡ್ಡಿ, ಅವಳಿಂದ ಏನೂ ಮಾಡೋಕ್ಕಾಗಲ್ಲ, ಆದರೆ ಅದೇನೋ ಗೊತ್ತಾಗ್ತಾ ಇಲ್ಲ, ಪ್ರತಿ ಸಾರಿನೂ ಅವಳೇ ಗೆಲ್ತಾ ಇದ್ದಾಳಲ್ಲ ಅಂತ ಹೇಳುವಾಗ ಹೊರಗಡೆಯಿಂದ ಗೌರವ್ ಬರ್ತಾನೆ. ಗೌರವ್ ಬಂದು, ಸರ್ ನಿಮಗೊಂದು ಮಾತು ಕೇಳಬೇಕಿತ್ತು ಅಂತ ಹೇಳಿದಾಗ, ಏನು ಹೇಳು ಗೌರವ್ ಅಂದಾಗ, ಸರ್ ನಾನು ಫುಡ್ ಆರ್ಡ್ರ್ ಮಾಡ್ತಾಯಿದ್ದೆ, ನಿಮಗೂ ಬೇಕಂದರೆ ಆರ್ಡರ್ ಮಾಡ್ತೀನಿ ಸರ್ ಅಂತ ಹೇಳಿದಾಗ, ಯಾವುದು ಆ ಮನೆ ಊಟನಾ, ಹಾಗಾದರೆ ಮಾಡು, ಕೇಳ್ತೀಯಲ್ಲ ಅದನ್ನೇನು ಕೇಳೋಬೇಕಾಗಿಲ್ಲ, ಇನ್ಮೇಲೆ ಡೈಲಿ ನನಗೆ ಅಲ್ಲಿಂದನೇ ಆರ್ಡರ್ ತರಿಸು ಅಂತ ಹೇಳ್ತಾನೆ ತಾಂಡವ್.
ಈ ಕಡೆ ಕುಸುಮ ಹೊಸ ಸೀರೆ ಎಲ್ಲ ಉಟ್ಕೊಂಡು ತುಂಬಾ ಚೆನ್ನಾಗಿ ರೆಡಿ ಆಗ್ತಾ ನಿಂತ್ಕೊಂಡಿರ್ತಾಳೆ. ಆಗ ಭಾಗ್ಯ ಬಂದು, ಅತ್ತೆ ನೀವು ಹೇಳಿದ್ರಲ್ಲ ಅಡುಗೆ ಎಲ್ಲ ರೆಡಿ ಆಯಿತು ಅತ್ತೆ ಅಂತ ಹೇಳಿದಾಗ, ಹೌದಾ, ಹಾಗಾದರೆ ಸರಿ ಹೋಗಿ ನೀನು ರೆಡಿ ಆಗು, ಇವಾಗ
ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ವಾ, ಎಲ್ಲ ಸರಿಯಾಗಿದೆ ತಾನೇ ಅಂತ ಹೇಳ್ತಾಳೆ. ಆಗ ಕುಸುಮನಿಗೆ, ಅತ್ತೆ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ಹೇಳಿ ಅತ್ತೆ ಅಂತ ಹೇಳಿದಾಗ, ಅಯ್ಯೋ ಭಾಗ್ಯ, ಎಲ್ಲ ಇವಾಗೆ ಕೇಳ್ತೀಯಾ, ಆಮೇಲೆ ನಿನಗೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿದಾಗ ಭಾಗ್ಯ ಹೊರಗಡೆ ಬರ್ತಾಳೆ. ಈ ಕಡೆ ಪೂಜನ್ನ ಜಿಮ್ಮಿಂದ ಹೊರಗಡೆ ಕರೆಸಿರ್ತಾನೆ ಕಿಶನ್. ಯಾವುದೋ ಕಾಫಿ ಶಾಪ್ಗೆ ಅವಳನ್ನ ಇನ್ವೈಟ್ ಮಾಡಿರ್ತಾನೆ. ಆಗ ಪೂಜಾ ಬಂದು, ಏನಕ್ಕೆ ಕರೆದೆ ನನ್ನ ಇಲ್ಲಿಗೆ ಅಂತ ಹೇಳಿದಾಗ, ಕೆಲಸ ಇತ್ತು ಅದಕ್ಕೆ ಕರೆದೆ, ಹೋಗು ಒಂದು ಕಾಫಿ ತೊಗೊಂಡು ಬಾ ಅಂತ ಹೇಳಿದಾಗ, ನಾನೇ ಕಾಫಿ ತಂದು ಕೊಡಲಿ, ಇದು ವರ್ಕಿಂಗ್ ಟೈಮು ಅಂದಮೇಲೆ ನಾನು ಹೇಳಿದಾಗೆ ನೀನು ಕೇಳಬೇಕು, ಹೋಗೊಂದು ಕಾಫಿ ತೊಗೊಂಬಾ ಅಂತ ಹೇಳಿದಾಗ ಕಾಫಿ ತರೋಕಂತ ಹೋಗ್ತಾಳೆ ಪೂಜಾ. ಈ ಕಡೆ ಕುಸುಮ ಎಲ್ಲ ರೆಡಿಯಾಗಿ ಹೊರಡೋಕಂತೆ ಹೋಗ್ತಾರೆ. ಆಗ ಮತ್ತೆ ಕೇಳ್ತಾಳೆ ಭಾಗ್ಯ, ಅತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಈಗಾದರೂ ಹೇಳಿ ಅಂದಾಗ, ಅಯ್ಯೋ ಯಾಕಮ್ಮ ಅವಸರ ಮಾಡ್ತೀಯಾ, ಸ್ವಲ್ಪ ತಡ್ಕೋ, ನಾವು ಇವತ್ತು ಕನ್ನಿಕನ ಆಫೀಸ್ಗೆ ಹೋಗ್ತಾ ಇದ್ದೀವಿ ಅಂದಾಗ ಎಲ್ಲರೂ ಶಾಕ್ ಆಗ್ತಾರೆ. ಆಗ ಎಲ್ಲರೂ ಕನಿಕನ ಆಫೀಸ್ ಹತ್ರ ಹೋಗ್ತಾರೆ. ಆಗ ಕುಸುಮನ್ನ ಒಳಗಡೆ ಇರೋ ಹುಡುಗಿ, ಯಾರು ನೀವು, ಅವತ್ತು ನೀವು ಅಲ್ಲ ಬಂದಿದ್ದು ಅಂತ ಕೇಳಿದಾಗ, ಹೌದು ಅವತ್ತು ಬಂದಿದ್ದು ನಾನೇ, ಇವತ್ತು ಬಂದಿದ್ದು ನಾನೇ, ನಿಮ್ಮ ಮೇಡಮ್ ಎಲ್ಲಿ ಅಂತ ಕೇಳಿದಾಗ, ಇಲ್ಲ ಮೇಡಮ್ ಅವರು ಬರ್ತಾ ಇದ್ದಾರೆ ಅಂತ ಹೇಳಿದಾಗ, ಹೌದಾ ಬರಲಿ ಬರಲಿ, ನನಗೆ ಒಳಗಡೆ ಸ್ವಲ್ಪ ಮಾತಾಡೋದಿದೆ ಅಂತ ಒಳಗಡೆ ಬರ್ತಾಳೆ ಕುಸುಮ. ಆಗ ಎಲ್ಲ ಕೆಲಸ ಮಾಡೋರನ್ನ ಕಂಡು ಕುಸುಮ, ಏನಪ್ಪ ಯಾರಿಗಾದ್ರೂ ಹೊಟ್ಟೆ ಹಸಿವಿದ್ರೆ ಬಂದು ಊಟ ಮಾಡಿ, ನಾನು ಮನೆಯಿಂದ ಊಟ ಕಟ್ಕೊಂಡು ಬಂದಿದ್ದೀನಿ ಅಂತ ಹೇಳಿದಾಗ ಯಾರೂ ರೆಸ್ಪಾನ್ಸ್ ಮಾಡೋದಿಲ್ಲ. ಆಗ ಭಾಗ್ಯ ಭಾಗ್ಯನಿಗೆ ಹೇಳ್ತಾಳೆ, ಭಾಗ್ಯ ಇವ್ರಿಗೆ ಯಾರಿಗೂ ಕನ್ನಡ ಅರ್ಥ ಆಗಲ್ಲ ಅನಿಸುತ್ತೆ, ಇಂಗ್ಲೀಷಲ್ಲಿ ಹೇಳಮ್ಮ ಅಂತ ಹೇಳಿದಾಗ ಭಾಗ್ಯ ಇಂಗ್ಲೀಷ್ನಲ್ಲಿ ಹೇಳಿದಾಗ ಎಲ್ಲರೂ ಊಟಕ್ಕೆ ಹೋಗ್ತಾರೆ. ಈ ಕಡೆ ಕಾಫಿ ಶಾಪ್ನಲ್ಲಿ ಇರೋ ಕಿಶನ್ ಪೂಜಾಳಿಗೆ, ಹೋಗು ಹೊರಗಡೆ ಒಂದು ಗೋಲ್ಗಪ್ಪೆ ಅಂಗಡಿ ಇದೆ, ಪಾನಿಪುರಿ ಮಾರೋನ ಹತ್ರ ನನಗೊಂದು ಪ್ಲೇಟು ಪಾನಿಪುರಿ ತೊಗೊಂಡು ಬಾ ಅಂತ ಹೇಳಿ ಪೂಜಾನ ಕಳಿಸ್ತಾನೆ. ಈ ಕಡೆ ಆಫೀಸ್ಗೆ ಬಂದ ಕನ್ನಿಕಾ, ಏನು ಆಫೀಸಲ್ಲಿ ಯಾರೂ ಕಾಣ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾರೆ ಅಂತ ಹೇಳಿದಾಗ, ಇಲ್ಲ ಮೇಡಮ್ ಅವತ್ತೊಬ್ಬರು ಲೇಡಿ ಬಂದಿದ್ರಲ್ಲ, ಅವರು ಇವತ್ತು ಊಟ ಕಟ್ಕೊಂಡು ಬಂದಿದ್ದಾರೆ, ಅದಕ್ಕೆ ಎಲ್ಲರೂ ಊಟ ಮಾಡೋಕ್ಕಂತ ಹೋಗಿದ್ದಾರೆ ಮೇಡಮ್ ಅಂತ ಹೇಳಿದಾಗ ಕನ್ನಿಕಾ, ಹೌದಾ ಲೇಡಿನಾ ಅಂತ ನೋಡೋಕ್ಕಂತ ಒಳಗಡೆ ಹೋಗ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟಾಟಾ.